ಸರ್, ಇದರಿಂದ ಹಾಲಿನ ಪ್ರಮಾಣ ಹೆಚ್ಚಿಗೆ ಆಗುತ್ತೆ, ಫ್ಯಾಟ್ ಕಂಟೆಂಟ್ ಬಹಳ ಚೆನ್ನಾಗಿ ಬರುತ್ತೆ. ನಾರ್ಮಲ್ ಆಗಿ ನಾಲ್ಕು ಪಾಯಿಂಟ್ ಐದರಿಂದ ನಾಲ್ಕು ಪಾಯಿಂಟ್ ಏಳು ಮಟ್ಟ ಮುಟ್ತಕ್ಕಂಥ ಚಾನ್ಸಸ್ ಇರುತ್ತೆ ಈ ಒಂದು ಸಾಕೋದ್ರಿಂದ. ಬಟ್ ಇದು ಫುಲ್ ಸಿಸ್ಟಮ್ ಏನಪ್ಪಾ ಅಂದ್ರೆ ದ- ದನದ ಮೇವಲ್ಲ, ನಾನು ನಿಮ್ಗೆ ಹೇಳ್ದಂತ ಹೈ ನಾವು ಇಲ್ಲಿ ಕೋಕೋ ಪೀಟನ್ನು ಯೂಸ್ ಮಾಡಿದ್ವಿ.
ಹಾಂ
ಆ, ಈ ಕೋಕೋ ಪೀಟ್ ಬದಲಿ ಕ್ಲೇ ಬಾಲ್ಸ್ ಅಂತಾನೂ ಇರುತ್ತೆ, ಕ್ಲೇ ಬಾಲ್ಸ್ಗಳನ್ನು ಯೂಸ್ ಮಾಡ್ಕೋಬೋದು.
ಹಾಂ ಹಾಂ
ನೋಡಿ, ಇಲ್ಲಿ ಟೊಮೆಟೊ ಇದೆ, ಮೆಣಸಿನ್ಕಾಯಿ ಇದೆ, ಬದನೆಕಾಯಿ ಗಿಡ ಇದೆ, ಸೆಕೆಂಡ್ ಪ್ರೊಸೆಸ್ ಇಲ್ಲಿದೆ. ಇಲ್ಲಿ ನೋಡಿ, ಈ ರೀತಿ ಇಲ್ಲಿ ಕೆಳಗಡೆ ಬೇರು ಬರುತ್ತೆ. ಈ ಬೇರು ಹಿಡಿಲಿಕ್ಕೋಸ್ಕರ ಮಾತ್ರ ಇಲ್ಲಿ ಒಳಗಡೆ ಕೋಕೋ ಪೀಟನ್ನು ಬಳಸಿದೀವಿ. ಗಿಡ ಸಾಮಾನ್ಯವಾಗಿ ನಾರ್ಮಲ್ ನೆಲದ ಮೇಲೆ ಹೇಗೆ ಬೆಳೆಯುತ್ತೋ ಅದೇ ರೀತಿ ಇದ್ರೊಳಗಡೆ ಬೆಳೆಯುತ್ತೆ.
ಇದು ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಂದೀಪುರ ಮಠದ ಶ್ರೀ ಶ್ರೀ ಕ್ಷೇತ್ರ ದೊಡ್ಡಬಸವೇಶ್ವರ ಮಠದ ಹತ್ರ ಮಠದಲ್ಲಿದ್ದೇನೆ. ಇಲ್ಲಿ ಚಿರಾಗ ಇವರು ಈ HYDROPONICS ಅಂದರೆ ಯಾವ ಥರ ಇದು, ಎದಕ್ಕೆ ಈಗ ನಾವು ಗ್ರಾಮೀಣ ಭಾಗದವ್ರು ಸಾಕಷ್ಟು ಭೂಮಿ ಐತಿ ಬೆಳಿತೀವಿ, ಆದರೆ ಸಿಟಿನವ್ರು ಯಾವ ಥರ ಬೆಳಿತಾರೆ, ಈ ಇದು ಇದು ಆದ್ರೆ ಅವ್ರಿಗೇನು ಲಾಭ ಆಗುತ್ತೆ ಅಂತ ಅವ್ರನ್ನ ಕೇಳೋಣ. ನಮಸ್ತೆ ಚಿರಾಗ್ ಅವರೇ, ಇದು ಏನಿದು HYDROPONICS?
ಸರ್ ನಮಸ್ತೆ ನಮಸ್ತೆ. ಇಲ್ಲಿ ನೋಡ್ತಾ ಇದ್ದೀವಿ ನೀವು, ಇದು ಹೈಡ್ರೋಫೋನಿಕ್ ಅಂತ ಹೇಳ್ಬಿಟ್ಟು. ಹೈಡ್ರೋಫೋನಿಕ್ ಏನಪ್ಪ ಅಂದ್ರೆ ನೀರ್ ಮೇಲ್ಗಡೆ ಬೆಳೀತಕ್ಕಂಥ ಒಂದು ಬೇಸಾಯ ಪದ್ಧತಿ. ಆ, ಸಾಮಾನ್ಯವಾಗಿ ನಮ್ಮ ರೈತರಿಗೆ ಇದೇನು ಉಪಯೋಗ ಆಗೋದಿಲ್ಲ. ಸಿಟಿಯಲ್ಲಿ ಇರ್ತಕ್ಕಂಥ ಜನಗಳಿಗೆ ಒಂದು ವರದಾನ.
ಅವ್ರಿಗೆ ಜಾಗ ಇರಲ್ಲ,
ಯಾಕಪ್ಪ ಅಂದ್ರೆ ಸಿಟಿಯಲ್ಲಿ ಯಾವ ರೀತಿ ಬೆಳೆದಿರ್ತಕ್ಕಂಥ ತರಕಾರಿ ಅವ್ರ ಮನೆಗೆ ಸೇರುತ್ತೋ ಗೊತ್ತಿಲ್ಲ, ಅವ್ರು ಊಟ ಮಾಡ್ತಾ ಆಹಾರದಲ್ಲಿ ಎಷ್ಟು ವಿಷಕಾರಿ ಕಂಟೆಂಟ್ಗಳಿದೆ ಗೊತ್ತಿಲ್ಲ, ಅವ್ರು ಏನೇನೆಲ್ಲ ಹಾಕಿ ಬೆಳೆದಿರ್ತಾರೆ ಅದನ್ನೂ ಗೊತ್ತಿಲ್ಲ.
ಗೊತ್ತಿಲ್ಲ,
ಬಾಲ್ಕನಿಯಲ್ಲಿ ಸ್ವಲ್ಪ ಜಾಗ ಇತ್ತಂದ್ರೆ ನಾವು ಇಲ್ಲಿ ಸ್ವಲ್ಪ ಸ್ಪೇಸ್ ಮಾಡಿದ್ವಿ, ಇದನ್ನ ಇದೇ ರೀತಿ ಗೋಡೆ ಮೇಲ್ಗಡೆ ಫಿಕ್ಸ್ ಮಾಡಿಬಿಟ್ಟು ಗೋಡೆ ಮೇಲೆ ಇದನ್ನ ಬೆಳಿಬೋದು. ಏನೇನೆಲ್ಲ ಬೆಳಿಬೋದು? ತರಕಾರಿ, ಟೊಮೆಟೊ, ಸೊಪ್ಪು, ಬೀಟ್ರೂಟು, ಅದಾದಮೇಲೆ ಸ್ಪ್ರೌಟ್ಸು, ದಿನನಿತ್ಯಕ್ಕೆ ಬೇಕಾದಂಥ ಅವ್ರಿಗೆ ಸಾಮಾನ್ಯವಾಗಿ ಬೇಕಾದಂಥ ಆಹಾರನ ಅವ್ರ ಮನೆಯಲ್ಲಿ ಬಾಲ್ಕನಿಯಲ್ಲೋ ಅಥವಾ ಟೆರೇಸ್ ಮೇಲ್ಗಡೆ ಒಳ್ಳೆ ಜಾಗ ಇತ್ತಂದ್ರೆ ಟೆರೇಸ್ ಮೇಲೆ ಸಹ ಈ ಒಂದು ಹೈಡ್ರೋಫೋನಿಕ್ ಪದ್ಧತಿ ಮೂಲಕ ಅವರು ತರಕಾರಿಗಳನ್ನು ಬೆಳೀತಕ್ಕಂಥ ಕೆಲಸ ಆಗುತ್ತೆ.
ದಿನನಿತ್ಯ ಬೆಳೆಯುವಂತ.
ವಿಶೇಷವಾಗಿ ಏನಪ್ಪ ಅಂದರೆ ಸರ್, ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾವು ಇಲ್ಲಿ ಕೋಕೋ ಪೀಟನ್ನು ಯೂಸ್ ಮಾಡಿದ್ವಿ.
ಹಾಂ
ಆ, ಈ ಕೋಕೋ ಪೀಟ್ ಬದಲಿ ಕ್ಲೇ ಬಾಲ್ಸ್ ಅಂತಲೂ ಇರುತ್ತೆ, ಕ್ಲೇ ಬಾಲ್ಸ್ಗಳನ್ನು ಯೂಸ್ ಮಾಡ್ಕೋಬೋದು.
ಹಾಂ ಹಾಂ
ನೋಡಿ, ಇಲ್ಲಿ ಟೊಮೆಟೊ ಇದೆ, ಮೆಣಸಿನ್ಕಾಯಿ ಇದೆ, ಬದನೆಕಾಯಿ ಗಿಡ ಇದೆ, ಸೆಕೆಂಡ್ ಪ್ರೊಸೆಸ್ ಇಲ್ಲಿದೆ. ಇಲ್ಲಿ ನೋಡಿ, ಈ ರೀತಿ ಇಲ್ಲಿ ಕೆಳಗಡೆ ಬೇರು ಬರುತ್ತೆ. ಈ ಬೇರು ಹಿಡಿಲಿಕ್ಕೋಸ್ಕರ ಮಾತ್ರ ಇಲ್ಲಿ ಒಳಗಡೆ ಕೋಕೋ ಪೀಟನ್ನು ಬಳಸಿದೀವಿ. ಗಿಡ ಸಾಮಾನ್ಯವಾಗಿ ನಾರ್ಮಲ್ ನೆಲದ ಮೇಲೆ ಹೇಗೆ ಬೆಳೆಯುತ್ತೋ ಅದೇ ರೀತಿ ಇದ್ರೊಳಗಡೆ ಬೆಳೆಯುತ್ತೆ.
ಇದು ನೀರು, ಇದರಲ್ಲಿ ನೀರು
ಸ್ವಲ್ಪ ಸ್ವಲ್ಪ ಹೇಳ್ತೀನಿ, ಸ್ವಲ್ಪ ಸಪೋರ್ಟಿವ್ ಆಗಿ ಇದಕ್ಕೆ ನಾಳೆ ಮೇಲ್ಗಡೆಯಿಂದ ದಾರ ಕಟ್ಟಬೇಕಾಗುತ್ತೆ ಹಣ್ಣು ಬಿಡುವ ಟೈಮಲ್ಲಿ, ಯಾಕಂದ್ರೆ ಜೋಲಿಗೆ ನಿಂದಿರೋದಿಲ್ಲ.
ದಾರ ಕಟ್ಟಬೇಕು, ನಿಲ್ಲಲ್ಲ.
ದಾರ ಒಂದು ಕಟ್ಟಿದ್ರೆ ಮಾತ್ರ ಇದರಲ್ಲಿ ತರಕಾರಿ ಬೆಳೆ ಸ್ಟಾರ್ಟ್ ಆಗುತ್ತೆ. ಇದರ ನೀರಿಂದ ಹೆಂಗೆ ಪದ್ಧತಿ ಮಾಡಿದ್ವಿ ಅಂತಂದ್ರೆ ಸರ್, ಇದರಲ್ಲಿ ಈ ಸಾಮಾನ್ಯವಾಗಿ ಗೋಕೃಪಾಮೃತ, ಗೋನಂದಾಜಲ, ಅಥವಾ ನೀವು ಸಾಮಾನ್ಯವಾಗಿ ಉಳಿದಿರ್ತಕ್ಕಂಥ ತರಕಾರಿ ವೇಸ್ಟನ್ನು ನೀರಲ್ಲಿ ಒಂದು ಐದರಿಂದ ಆರು ದಿನ ಕೊಳೆ ಇಟ್ಬಿಟ್ಟು ಆ ಒಂದು ನೀರನ್ನು ಇದು ಡ್ರಮ್ ಒಳಗಡೆ ಹಾಕ್ಬಿಟ್ರೆ ಇಲ್ಲಿ ಬರ್ಬೋದು ನೀವು. ಇಲ್ಲಿ ಡ್ರಮ್ ಇದೆ, ಈ ಡ್ರಮ್ಮಲ್ಲಿ ಸಹ ಒಂದು ಮೋಟ್ರ್ ಇದೆ, ಸಣ್ಣದೊಂದು ಹಾಫ್ ಎಚ್ ಪಿ ಸಣ್ಣದ ಮೋಟ್ರ್ ಇದೆ.
ಆ ಮೋಟ್ರ್ ಮೂಲಕ ಇದರ ನೀರು ಸಪ್ಲೈ ಆಗುತ್ತೆ. ತಾಸಿಗೆ ಇಪ್ಪತ್ತು ನಿಮಿಷವರೆಗೂ, ಅಂದರೆ ಒಂದು ತಾಸು ಆದಮೇಲೆ ಇಪ್ಪತ್ತು ನಿಮಿಷ ಇದರಲ್ಲಿ ಹಿಂಗೆ ರೊಟೇಷನ್ ಆಗುತ್ತೆ ನೀರು.
ನೀರು
ಇದರಲ್ಲಿ ಯಾವತ್ತೂ ನೀರು ನಿಲ್ಲೋದಿಲ್ಲ ಸರ್. ಇದ್ರೊಳಗಡೆ ಇಪ್ಪತ್ತು ನಿಮಿಷ ಅಷ್ಟೇ ನೀರು ನಿಲ್ಲುತ್ತೆ, ಎಲ್ಲ ಮತ್ತೆ ವಾಪಸ್ ಬಂದು ಡ್ರಮ್ ಒಳಗಡೆ ತುಂಬ.
ಹ್ಞೂ ಮತ್ತೆ ವಾಪಸ್ ಡ್ರಮ್ ಬರುತ್ತೆ.
ಡ್ರಮ್ಮಲ್ಲಿ ನೀವು ಏನಾದ್ರು ಹೇಳಿದಂಥ ಕಸಗಳನ್ನು ಹಾಕಿದರೆ ಈ ಒಳಗಡೆ ಮೇಲ್ಗಡೆ ಗಿಡಕ್ಕೂ ಒಳ್ಳೆ ಒಂದು ಪೌಷ್ಟಿಕಾಂಶ ಸಿಗುತ್ತೆ. ಈ ರೊಟೇಷನ್ ಆಗ್ತಾ ಆಗ್ತಾ ಇದು ಕಂಟಿನ್ಯೂಸ್ಲಿ ಬೆಳವಣಿಗೆ ಬೆಳೀತಕ್ಕಂಥದ್ದು. ಹಣ್ಣಿನಲ್ಲಿ ಸಹ ಒಳ್ಳೆ ಟೇಸ್ಟ್ ಇರುತ್ತೆ. ಇಲ್ಲಿ ಯಾವ ನೀರನ್ನು ನೀವು ಬಳಸ್ತೀರ ಅಂದ್ರೆ ಇಂಪಾರ್ಟೆಂಟ್. ಮೇನಾಗಿ ಇದಕ್ಕೆ ಈ ಹೈಡ್ರೋಫೋನಿಕ್ ಮಾಡಲಿಕ್ಕೋಸ್ಕರನೇ ಕೆಲವೊಂದು ಮಿನರಲ್ಸ್ಗಳು ಬರುತ್ತೆ. ಸಮುದ್ರ ಪಾಚಿಯಿಂದ ಮಾಡಿರ್ತಕ್ಕಂಥ ಕೆಲವೊಂದು ಮಿನರಲ್ ಕಂಟೆಂಟ್ಗಳು ಬಾಟ್ಲಲ್ಲಿ ಪ್ಯಾಕ್ ಮಾಡಿಬಿಟ್ಟು ಬರುತ್ತೆ, ಅದನ್ನು ಸಹ ಯೂಸ್ ಮಾಡ್ಬೋದು
ಬಳಸ್ಬೋದು. ಮತ್ತೇನೇ ಬಳಸ್ಬೋದು
ಸರ್. ಇದನ್ನ ನೀರು ಬದಲಿ ನಾವು ಈ ಗೋನಂದ ಜಲ ಅಂತ ಹೇಳಿದೆ, ಅದು ಒಂದು ಇನ್ನೂರು ಎಮ್ ಎಲ್ ಹಾಕೋದು. ಮತ್ತು ಮುಂದಿನ ತಿಂಗಳೊಳಗಡೆ ಒಂದು ಇಷ್ಟು ಗೋಕೃಪಾಮೃತ ಹಾಕೋದು, ಇನ್ನೊಂದು ಮುಂದಿನ ತಿಂಗಳ ಒಂದು ಸ್ವಲ್ಪ ಆಕಳ ಸೆಗಣಿ ಹಾಕೋದು, ಇನ್ನೊಂದು ಮುಂದಿನ ದಿನ ಸ್ವಲ್ಪ ಗೋಮೂತ್ರ ಹಾಕೋದು. ಹಿಂಗೆ ಏನಾರ ಹಾಕಿ ಒಟ್ಟು ನೀರು ಮೂಲಕ ಮಾತ್ರ ಬೆಳೀತಕ್ಕಂಥ ಒಂದು ಪದ್ಧತಿ ಸರ್.
ಇದು ಪಿರಮಿಡ್ ಶೈಲಿ ಇದೆಲ್ಲ ಇದು
ಇದು ಹೆಂಗಾದ್ರೂ ಮಾಡ್ಕೋಬೋದು ಸರ್. ಇದು ನಾವು ಇದು ಎಲ್ಲ ಪಿ ಯು ಸಿ ಪೈಪ್, ಇದು ಮೂರು ಇಂಚಿನ ಪೈಪ್ ಇದು ನೀವೇ ನೋಡ್ತಿರ್ಬೋದು.
ಹ್ಞೂ
ಮೂರು ಇಂಚಿನ ಪೈಪಿಗೆ ಡ್ರಿಲ್ ಮಾಡಿ ಇಲ್ಲೇ ಮಠದಲ್ಲೇ ಮಾಡಿರ್ತಕ್ಕಂಥದ್ದು. ಏನು ದೊಡ್ಡ ಹೈಫೈ ಇಂಜಿನಿಯರಿಂಗ್ ಬೇಡ, ಏನು ಬೇಡ. ನೀವು ನಿಮ್ಮ ಮನೆಯಲ್ಲೇ ಆರಾಮಾಗಿ ನೀವೇ ಕೂತ್ಕೊಂಡು ಫ್ರೀ ಟೈಮಲ್ಲಿ ಸಂಡೇ ಸ್ಯಾಟರ್ಡೆ ಸಣ್ಣದೊಂದು ಡ್ರಿಲ್ಲಿಂಗ್ ಮಷಿನ್ ಯಾರು ಪರಿಚಯ ಕರ್ಸ್ಕೊಂಬಿಟ್ಟು ನೀವೇ ಪೈಪ್ ಲೈನ್ ಎಲ್ಲ ಸೆಟ್ ಮಾಡ್ಕೊಂಬಿಟ್ಟು ನಿಮಗೆ ಅನುಕೂಲ ಸರ್. ಇದನ್ನ ಹಿಂಗೆ ಚೌಕ್ ಹಾಕೋದ್ರಲ್ಲಿ ಮಾಡ್ಬೋದು, ಟೀ ಬಂಡೆಲ್ಲ ಹಾಕ್ಬಿಟ್ಟು ಹಿಂಗೆ ಸ್ಟ್ರೈಟಾಗಿ ನಿಲ್ಲಿಸ್ಬೋದು.
ಏನು ಮಾಡಿದ್ರು
ಹಾಂ, ಅಲ್ಲಿ ಮಾಡಿದ್ದೀವಿ. ಅದಾದಮೇಲೆ ನೀವು ಹಂಗೆ ನಾರ್ಮಲ್ ಆಗಿ ಡ್ರಮ್ ಒಳಗಡೆನೆ ಮಾಡ್ಬೋದು ನಾ ಸರ್.
ಇದು ಯಾರಿಗೆ ಸೂಕ್ತ ಅಂತ?
ಇದು ಸಿಟಿಯಲ್ಲಿ ಇರ್ತಕ್ಕಂಥ ಜನರಿಗೆ ಭಾಳ ಸೂಕ್ತ. ಅದಾದಮೇಲೆ ಇದು ಮೇನ್ ಎಲ್ಲಿ ಬಂದಿದ್ದಾವ ಈ ಸರ್, ಇದು ಇಸ್ರೇಲಲ್ಲಿ ವಿಶ್ವಯುದ್ಧ ನಡೆದಾಗ ಯುದ್ಧಗಳಾಗಿ ಭೂಮಿಯಲ್ಲಿ ಅಣುಬಾಂಬ್ಗಳೆಲ್ಲ ಬಿದ್ದುಬಿಟ್ಟು ಆ ಭೂಮಿಯಲ್ಲಿ ಏನೂ ಬೆಳೆದಿರ್ತಕ್ಕಂಥ ಟೈಮಲ್ಲಿ ಅವರ ಊಟಕ್ಕೋಸ್ಕರ ಏನಾದ್ರು ಮಾಡ್ಬೇಕಂದಾಗ ಹೈಡ್ರೋಫೋನಿಕ್ ಬಂದಿದ್ದು ಇಸ್ರೇಲಲ್ಲಿ ಮೇನ್ ಕಂಡುಹಿಡಿದಿದ್ದು.
ಮೊದಲು ಬಂದಿದ್ದು ಇಸ್ರೇಲ್ದು
ಇಲ್ಲಿ ನಾವು ಟ್ರೈನಿಂಗ್ ಕೊಡ್ಲಿಕ್ಕೋಸ್ಕರ ಬಕ್ ಬಂದಿರತಕ್ಕಂಥ ಸ್ಟೂಡೆಂಟ್ಗಳಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೋಸ್ಕರ ಇಲ್ಲಿ ಹೈಡ್ರೋಫೋನಿಕ್ ಸಿಸ್ಟಮನ್ನು ಇಟ್ಟಿದ್ದೀವಿ. ಇದರಿಂದ ಲಾಭ ತೆಗೆಯೋದಲ್ಲ, ನಾವಿಲ್ಲಿ ಟ್ರೈನಿಂಗ್ ಮಾಡಿದ್ದೀವಿ. ಬಟ್ ಇದು ಯಾರಿಗೆ ಸೂಕ್ತ ಅಂದರೆ ಸಿಟಿಯಲ್ಲಿರ್ತಕ್ಕಂಥ ಜನರಿಗೆ ಅವ್ರ ಮನೆಯಲ್ಲೇ ಬೆಳೆದಿರ್ತಕ್ಕಂಥ ಆಹಾರ ಅವ್ರು ಊಟ ಮಾಡ್ಕೊಂಬಂತ ಅವ್ರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಒಳ್ಳೆ ಒಂದು ರಿಸಲ್ಟ್ ಇದೆ.
ಸಿಟ ಅವ್ರ ಕೈಯಾರೆ ಅವರೇ ಬೆಳೆದಿದ್ದಾದ್ರೆ ಅದು ಎಷ್ಟು ಕ್ವಾಲಿಟಿ ಐತೆ ಅಂತ ಅವ್ರಿಗೆ ಅರ್ಥ ಆಗಲಿ.
ಹೌದೌದು, ಅರ್ಥ ಆಗುತ್ತೆ ಇದು.
ಅದೆಲ್ಲ ಮನೆಯಲ್ಲೆಲ್ಲ ವರ್ಕ್ ಮಾಡೋದಲ್ಲ as a crore as a lakh is health health is important.
ಹಾಂ, health is important. Health is is everything. Health ಇದ್ದಾಗ ಮಾತ್ರ ನಾನು ಏನಾದರೂ ಮಾಡ್ಲಿಕ್ಕೆ ಸಾಧ್ಯ. ಆ ಹೆಲ್ತೇ ಹೋಗ್ಬಿಡುತ್ತಂದ್ರೆ ಸಿಟಿಯಲ್ಲಿ ಇರೋರಿಗೆ ಇದು ಒಂದು ಒಳ್ಳೆ ವರದಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಇನ್ನೂ ಎರಡು ಮೂರು ಮೆಥಡ್ ಇದೆ, ತೋರಿಸ್ತೀನಿ ನಿಮಗೆ. ಹೈಡ್ರೋಫೋನಿಕ್ ಅಂತ ಹೇಳ್ಬಿಟ್ಟು ಹೈಡ್ರೋಫೋನಿಕಲ್ಲೇ ಇದು ಒಂದು ವೆರೈಟಿ. ಏನಪ್ಪ ಅಂದರೆ ಸಣ್ಣದಾಗಿ ಮನೇಲಿ ಉಳಿದಿರ್ತಕ್ಕಂಥ ತರಕಾರಿಗಳನ್ನು ಸಾಮಾನ್ಯವಾಗಿ ನೋಡ್ತೀವಿ. ಡ್ರಮ್ ಇದು, ಡ್ರಮ್ ಒಳಗಡೆ ಒಂದು ಮೂರು ಇಂಚಿನ ಪೈಪ್ ಇದೆ. ಈ ಪೈಪಿಗೆ ಒಳಗಡೆ ಇಲ್ಲಿ ತೂತಿದೆ.
ಕಂಟಿನ್ಯೂಸ್ ತೆಳಗ್ ಮಟ್ಟ ತೂತಿದೆ. ಇದರಲ್ಲಿ ಡ್ರಿಪ್ ಪೈಪನ್ನು ತೂತು ಮಾಡಿಬಿಟ್ಟು ಒಳಗಡೆ ಸುತ್ತಿ ಸುತ್ತಿ ಸ್ಪೈರಲ್ ಎಲ್ಲ ಹಾಕಿ ಇದ್ರೊಳಗಡೆ ಇರ್ತಕ್ಕಂಥದ್ದು ಇದು ಕೋಕೋ ಪೀಟು. ಈ ಕೋಕೋ ಪೀಟನ್ನು ನಾವು ಇದು ಬಳಸ್ಬಿಟ್ಟು ಏನು ಮಾಡ್ತೀವಿ, ಈ ಗಡ್ಡೆಗಳು ಏನು ಈಗ ಮೂಲಂಗಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಆ ರೀತಿ ಬೆಳೆಗಳನ್ನ ಇಲ್ಲಿ ಮೇಲ್ಗಡೆ ಬೆಳ್ಕೊಳ್ತೀವಿ. ಹಾಗೆ ಇಲ್ಲೇನು ಸೈಡಿಗೆ ಏನು ಚುಚ್ಕ ಕಾಯಿಸ್ಬಿಟ್ಟು ನಾರ್ಮಲ್ ಡ್ರಮ್ ಇದು ಚುಚ್ಕ ಕಾಯಿಸಿ ಇಟ್ಬಿಟ್ಟು ಇದನ್ನ ಅಗಲ ಮಾಡಿರ್ತೀವಿ. ಇದು ಡ್ರಮ್. ಇಲ್ಲಿ ನಾವು ಪಾಲಕ್ ಉಳ್ಚಿಕ್ ಈಗ ನೋಡಿದ್ರೆ ಮೆಂತೆ ಹಾಕಿದ್ವಿ ನಾವೀಗ. ಈ ರೀತಿ ಹಾಕೊಂಡ್ಬಿಟ್ಟು ಸೊಪ್ಪಿನ ಏನು ಕೊರತೆ ಸಿಟಿಗಳಲ್ಲಿ ಆಗ್ತೈತೆ, ಆ ಸಿಟಿಗಳಲ್ಲಿ ಸೊಪ್ಪಿನ ಕೊರತೆಯನ್ನ ಇಲ್ಲಿ ಎದುರಿಸಲಿಕ್ಕೆ ಒಳ್ಳೆ ಒಂದು ದಾರಿ ಮಾಡಿಕೊಟ್ಟಿದೆ. ಇದು ಕೂಡ ಹೈಡ್ರೋಫೋನಿಕ್ ರೀತಿಯಲ್ಲಿ ಬೆಳೀತಕ್ಕಂಥದ್ದು ಒಂದು ಇನ್ನೊಂದು ದಾರಿ. ಇನ್ನೊಂದು ಈ ಹೈಡ್ರೋಫೋನಿಕ್ ವೆರೈಟಿ ಆಫ್ ಗ್ರೋಯಿಂಗ್ ಅಲ್ಲಿ ಇದು ಸಹ ಒಂದು. ಇದೇನಪ್ಪ ಅಂದ್ರೆ ಇದು ಹೈಡ್ರೋಫೋನಿಕ್ ಮೂಲಕನೇ ಬೆಳೆದಿರ್ತಕ್ಕಂಥ ಒಂದೊಂದು ವಿಧಾನ. ಇದರಲ್ಲಿ ದನಕ್ಕೆ ಬೇಕಾದಂತ ಹಸಿ ಮೇವಿನ ಕೊರತೆ ಬೀಳುತ್ತಲ್ಲ, ಇವಾಗ ಸಾಮಾನ್ಯವಾಗಿ ಹಿಂಡಿ ಹಾಕ್ತಾ ಇದೀವಿ ನಾವು, ಹಿಂಡಿ ಬದಲಿ ಆಮೇಲೆ ನಾವು ಈಗ ಕಾಳುಗಳು ಹಿಟ್ಟು ದ್ವಿದಳ ಧಾನ್ಯ ಹಿಟ್ಟುಗಳನ್ನ ದನಕ್ಕೆ ನುಚ್ಚು ಮಾಡ್ಬಿಟ್ಟು ಕೊಡ್ತಾ ಇದ್ದೀವಿ. ಅದ್ರ ಬದಲು ಅಲ್ಟರ್ನೇಟಿವ್ ಆಗಿ ಇಲ್ಲಿ ನೋಡ್ತಾ ಇರ್ಬೋದು ಸರ್ ನೀವು, ಮೆಕ್ಕೆಜೋಳ ಇದೆ. ಮೆಕ್ಕೆಜೋಳವನ್ನು ನಿನ್ನೆ ಹಾಕ್ಬಿಟ್ಟು ಇದರಲ್ಲಿ ಏಳು ದಿನವರೆಗೂ ಬಿಡ್ತೀವಿ. ಏಳು ದಿನ ಆದ್ಮೇಲೆ ಇದು ಇಷ್ಟೇ ಎತ್ತರ ಆಗುತ್ತೆ.
ಏಳು ದಿನಕ್ಕೆ ಎಷ್ಟು ಎದುರಾಗಿದೆ
ಏಳು ದಿನಕ್ಕೆ ಇಷ್ಟೇ ಎತ್ತರ ಆಗುತ್ತೆ. ಬರೀ ನೀರ್ ಮೇಲೆ ಬೀಳುತ್ತೆ. ಇದನ್ನ ಡೈರೆಕ್ಟ್ ಆಗಿ ಹಿಂಗೆ ಹರಿದ್ಬಿಟ್ಟು ನಾವು ದನಕ್ಕೆ ಕೊಡೋದ್ರಿಂದ ಒಳ್ಳೆ ಒಂದು ಪ್ರೋಟೀನ್ ಅಂಶ ದನಕ್ಕೆ ಸಿಗುತ್ತೆ.
ಅಂದ್ರೆ ಈ ಕಾಳು ಸಮೇತ ಕೊಡುತ್ತೆ.
ಕಾಳು ಸಮೇತ ಪೂರ್ತಿ ಬೇರ್ ಸಮೇತ ಬೇರ್ ಸತಿಗೂ ತಿನ್ನುತ್ತೆ ದನ. ಇದು ಈ ಹೈಡ್ರೋಫೋನಿಕ್ ಅಲ್ಲಿ ಇದನ್ನ ಒಂದು ವೆರೈಟಿ.
ಅಲ್ಲ, ಪರ್ಟಿಕ್ಯುಲರ್ ಸೀಡ್ಸ್.
ಪರ್ಟಿಕ್ಯುಲರ್ ಅಂದ್ರೆ ದ್ವಿದಳ ಧಾನ್ಯ ಆಗಿರ್ಬೋದು, ಏಕದಳ ಧಾನ್ಯ ಯಾವ್ದಾರ ಆಗಿರ್ಬೋದು. ನಾವು ಇದರ ರಾಗಿ ಹಾಕ್ಬೋದು, ಗೋಧಿ ಹಾಕ್ಬೋದು, ಮೆಕ್ಕೆಜೋಳ ಹಾಕ್ಬೋದು. ಯಾವ್ದು ಜಲ್ದಿ ಸ್ಪ್ರೌಟ್ ಆಗುತ್ತೋ ಆ ರೀತಿ ಆಗತಕ್ಕಂಥದ್ದು ಜೋಳನ ಹಾಕ್ಬೋದು.
ಜೋಳ, ಅದು ಜೋಳದಲ್ಲಿ ಸೈನೈಡ್,
ಜೋಳದಲ್ಲಿ ಸ್ವಲ್ಪ ಅದು ಕಂಟೆಂಟ್ ಅದು ಏನು ನಾವು ತಿಂದ್ರೆ ದನ ಸಾಯುತ್ತೆ ಅಂತಂದು ಏನೋ ಒಂದು ಕಂಟೆಂಟ್ ಆಂಟಿಟ್ಯೂಡ್ ಇರ್ತದಲ್ಲ, ಇದಕ್ಕೆ ಅದು ಒಂದು ಬಿಟ್ರೆ ಬೇರೆದು ಏನೋ ರಾಗಿ ಗೀಗಿ ಎಲ್ಲ ಹಾಕ್ಬೋದು, ಏನು ತೊಂದರೆ ಇಲ್ಲ
ಅದು ಆ್ಯಂಟಿ ನ್ಯೂಟ್ರಿಷನಲ್ ಸೈನೈಡ್ ಇದೆ. ಹ್ಞೂ.
ಇದರಿಂದ ಹಾಲು ಏನಾದರೂ ಹೆಚ್ಚಿಗೆ
ಸರ್. ಇದರಿಂದ ಹಾಲಿನ ಪ್ರಮಾಣ ಹೆಚ್ಚಿಗೆ ಆಗುತ್ತೆ, ಫ್ಯಾಟ್ ಕಂಟೆಂಟ್ ಬಹಳ ಚೆನ್ನಾಗಿ ಬರುತ್ತೆ. ನಾರ್ಮಲ್ ಆಗಿ ನಾಲ್ಕು ಪಾಯಿಂಟ್ ಐದರಿಂದ ನಾಲ್ಕು ಪಾಯಿಂಟ್ ಏಳು ಮಟ್ಟ ಮುಟ್ತಕ್ಕಂಥ ಚಾನ್ಸಸ್ ಇರುತ್ತೆ ಈ ಒಂದು ಸಾಕೋದ್ರಿಂದ. ಬಟ್ ಇದು ಫುಲ್ ಸಿಸ್ಟಮ್ ಏನಪ್ಪಾ ಅಂದ್ರೆ ದನದ ಮೇವಲ್ಲ, ನಾನು ನಿಮ್ಗೆ ಹೇಳ್ದಂಥ ಹೈಡ್ರೋಫೋನಿಕ್ನಲ್ಲಿ ಇದು ಒಂದು ಮೆಥಡ್.
ಒಂದನೇ.